ರೀಲ್ಸ್ ನಂಬ್ಕೊಂಡು ನಾವು ಜೀವನ ಮಾಡೋಕ್ಕಾಗಲ್ಲ. Darshan ಅವ್ರನ್ನ ಪೊಲೀಸರು ಕಸ್ಟಡಿ ತಗೊಂಡಾಗ darshan ಅಭಿಮಾನಿಗಳು ಹುಚ್ಚೆದ್ದಿದ್ರೆ, darshan ಅಭಿಮಾನಿಗಳು ಬೀದಿಗೆ ಬಂದಿದ್ರೆ, ರಸ್ತೆ ತಡೆ ಮಾಡಿದ್ರೆ ಅಥವಾ ಸ್ಟ್ರೈಕ್ ಮಾಡಿದ್ರೆ, ಯಾವುದೇ ಸರ್ಕಾರ ಇದ್ರೂ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹದಿನೈದು ಇಪ್ಪತ್ತು ದಿನ ಬೇಕಾಗಿರೋದು.
ಹ್ಮ್ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ನಮ್ಮ ಜೊತೆ ಇದ್ದಾರೆ ನಟ ಅಂದ್ರೆ ಹಿರಿಯ ಕಲಾವಿದರು, ಅದ್ರ ಜೊತೆಗೆ ನಿರ್ಮಾಪಕರು ಮತ್ತೆ ರಾಜಕೀಯ ಕ್ಷೇತ್ರದಲ್ಲೂ ಗುರುತಿಸ್ಕೊಂಡಿರ್ತಕ್ಕಂಥ ಗಣೇಶ್ ರಾವ್ ಕೇಸರ್ಕರ್ ಸರ್. ನಮಸ್ತೆ ಸರ್. ಆಕ್ಚುಲಿ ನೀವು ಎಸ್ಪೆಷಲಿ ಭಕ್ತಿ ಪ್ರಧಾನ ಚಿತ್ರಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರಿ ಅನ್ನೋದು ನನಗೆ ಕಂಡು ಬಂದ್ರೆ ಹಾಗೆ. ಯಾಕಂದ್ರೆ ಈಗ ನಾವು ಒಂದು ಸಾಂಗ್ ರಿಲೀಸ್ ಬಂದಿದ್ರಿ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಿ? ಎಸ್ಪೆಷಲಿ ಕೆಲವೊಂದು ಭಕ್ತಿ ಪ್ರಧಾನ ಚಿತ್ರಗಳು ಬರಬೇಕು ಮತ್ತೆ ಮಕ್ಕಳ ಚಿತ್ರಗಳು ಬರಬೇಕು. ಸೊ ಈ ತರ ಒಂದು ಒತ್ತಿನಲ್ಲಿ ನೀವು ಹೆಚ್ಚು ಪ್ರಶಂಸೆ ಕೊಡ್ತೀರಿ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಎಲ್ಲ ನಾಡಿನ ಸಮಸ್ತ ಮಹಾಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಹೌದು, ನಾನು ಯಾಕೆ ಭಕ್ತಿ ಪ್ರಧಾನ ಚಿತ್ರಗಳಿಗೆ, ಪೌರಾಣಿಕ ಚಿತ್ರಗಳಿಗೆ, ಐತಿಹಾಸಿಕ ಚಿತ್ರಗಳಿಗೆ ಬಹಳ ಪ್ರಾಮುಖ್ಯತೆ ಕೊಡ್ತೀನಿ ಮತ್ತೆ ಯಾಕೆ ನಿರ್ಮಾಣ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ಸೋಷಿಯಲ್ ಸಬ್ಜೆಕ್ಟು ಯಾರು ಬೇಕಾದ್ರೂ ತೆಗಿಬೋದು, ಯಾರು ಬೇಕಾದ್ರೂ ನಿರ್ಮಾಣ ಮಾಡ್ಬೋದು, ನಾವ್ ಎಲ್ಲಿ ಬೇಕಾದ್ರೂ ಅದನ್ನ ಪಡ್ಕೋಬಹುದು, ಯೂಟ್ಯೂಬ್ ಅಲ್ಲಿ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ತಗೋಬೋದು. ಅದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ, ಯುವ ಪೀಳಿಗೆಗೆ ಏನ್ ಕೊಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪೌರಾಣಿಕ ಚಿತ್ರಗಳು ಈಗ ಮೊನ್ನೆ ತಾರಕೇಶ್ವರ ಮಾಡಿದೆ, ಅದು ಒಂಥರ ಒಳ್ಳೆ ರೀತಿಯ ಯಶಸ್ಸನ್ನು ಗಳಿಸ್ತು. ಅದರಿಂದ ಒಂದು ಸಮಾಜಕ್ಕೆ ಒಂದು ನಮ್ಮ ಹಿಂದಿನ ಕಾಲದ ರಾಜ ಮಹಾರಾಜರು ಹೇಗಿದ್ರು, ಶಿವಪುರಾಣ ಅಂದ್ರೇನು, ಸ್ಕಂದ ಪುರಾಣ ಅಂದ್ರೇನು, ತಾರಕೇಶ್ವರ ಅಂದ್ರೇನು, ಗಂಗೆ ಗೌರಿ ಅಂದ್ರೇನು, ಮತ್ತೆ ನೀರಿನ ಮಹತ್ವ ಇರ್ಬೋದು, ಪರಿಸರದ ಮಹತ್ವ ಇರ್ಬೋದು, ಎಲ್ಲ ಒಂದು ಒಳಗೊಂಡಂತ ಒಂದು ಚಿತ್ರ ಅದು. ಅದ್ರ ಮುಖಾಂತರ ಒಂದು ಯುವ ಸಮೂಹಕ್ಕೆ ಏನಾದ್ರೂ ಒಂದು ಸಂದೇಶ ಕೊಡ್ಬೋದು ಅನ್ನೋ ಕಾರಣಕ್ಕೆ ಈ ರೀತಿಯ ಭಕ್ತಿ ಪ್ರಧಾನ ಚಿತ್ರಗಳನ್ನ ಕೊಡ್ತೀವಿ. ನೋಡಿ, ಇವತ್ತು ಸುನೀತಾ ವಿಲಿಯಮ್ಸ್ ಅವರು ಸುಮಾರು ಎಂಟು ತಿಂಗಳ ಕಾಲ ಅಂತರಿಕ್ಷದಲ್ಲಿ ಯಾರ ಸಂಪರ್ಕವೂ ಇಲ್ಲದೆ, ಅಂದ್ರೆ ದೈಹಿಕವಾಗಿ ಯಾರ ಸಂಪರ್ಕ ಇಲ್ಲ, ಬರೀ ಒಂದು ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ, ಒಂದು ಡಿಜಿಟಲ್ ಮುಖಾಂತರ ಎಲ್ಲ ಸಂಪರ್ಕಿಸ್ತಾ ಇದ್ರು.
ಹೌದು ಹೌದೌದು ಹೌದು
ಅವರು ಬಳಸ್ತಾ ಇದ್ದಿದ್ದು ನಮ್ಮ
ಕ್ಯಾಪ್ಸೂಲ್.
ನಮ್ಮ ಕ್ಯಾಪ್ಸುಲ್ ಊರು ಬದುಕೋದಕ್ಕೆ. ಬಟ್ ಆಧ್ಯಾತ್ಮಿಕ ಅವರು ಗಣೇಶನ್ ಫೋಟೋ ಇಟ್ಕೊಂಡಿದ್ರು, ಆ ಮತ್ತೆ ಈ ನಮ್ಮ ಒಂದು ಗ್ರಂಥ ಇಟ್ಕೊಂಡಿದ್ರು. ಇವೆಲ್ಲ ಏನ್ ಸೂಚಿಸ್ತಂದ್ರೆ, ಧಾರ್ಮಿಕವಾಗಿ ಯಾರು ಮನುಷ್ಯ ಒಂದು ಧಾರ್ಮಿಕತೆಯನ್ನ, ಒಂದು ಧರ್ಮವನ್ನು ಅಳವಡಿಸ್ಕೊಳ್ತಾನೆ, ಅವನು ವಿಶೇಷವಾಗಿ ಒಂದು ಪ್ರಬುದ್ಧನಾಗಿರ್ತಾನೆ ಅನ್ನೋದಕ್ಕೆ ಅದೊಂದು ನಿದರ್ಶನ. ಇತ್ತೀಚಿನ ದಿನಗಳೇನಾಗಿದೆ, ಎಲ್ಲವೂ ಕೂಡ ಸಾಮಾಜಿಕ, ನೀವೇನೇ ನೋಡಿದ್ರು ನಾವು ಆ ಗೂಗಲ್ ಸರ್ಚ್ ಮಾಡ್ತೀವಿ, ಗೂಗಲ್ ಸರ್ಚ್ ಮಾಡ್ತೀವಿ, ಮತ್ತೆ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ತೀವಿ.
ಹೌದೌದು ಹೌದು.
ಬಟ್ ಯೂಟ್ಯೂಬ್ಗಳಲ್ಲಿ ಗೂಗಲ್ ಅಲ್ಲಿ ನಮ್ಮ ಐತಿಹಾಸಿಕ ಸಂಬಂಧಪಟ್ಟಿದ್ದು ವಿಷಯ ಬಹಳ ಕಡಿಮೆ ಇರ್ತದೆ. ಹಾಗಾಗಿ ಒಂದು ಯುವ ಸಮೂಹಕ್ಕೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ನಾವು ಒಂದು ಈ ತರ ಭಕ್ತಿ ಪ್ರಧಾನ ಸಿನಿಮಾಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೇವೆ.
ಸರ್, ನೆಕ್ಸ್ಟ್ ನಿಮ್ ಸಿನಿಮಾ ಯಾವಾಗ ರಿಲೀಸ್ ಆಗ್ಬೋದು?
ಸರ್, ಈಗ ಗಂಗೆ ಗೌರಿ ಅದು ಇತ್ತೀಚಿನ ಒಂದು you certificate ಸಿಕ್ಕಿದೆ ನಮ್ಮ ಸೆನ್ಸಾರ್ ಮಂಡಳಿಯಿಂದ.
ಹಾ, ಗಂಗೆ ಗೌರಿ, ಹೌದು
ಮತ್ತೆ ಅವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿ ಕ್ಲಿಯರ್ you certificate ಕೊಟ್ಟಿದ್ದಾರೆ. ಅದು ಇನ್ನು ಕೆಲವೇ ದಿನಗಳಲ್ಲಿ ಅದನ್ನ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಈಗ ಬೇಸಿಗೆ ರಜಾ ಇರೋದ್ರಿಂದ ಯಾರು ಮಕ್ಕಳಿರಲ್ಲ, ಹಲವಾರು ಜನ ಹೊರಗಡೆ ತಮ್ಮ ತಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿರ್ತಾರೆ.
ಹೌದು.
ಹಾಗಾಗಿ ಈ ರಜೆ ಕಳ್ಕೊಂಡು ಒಂದು ಒಳ್ಳೆ ಚಿತ್ರನ ತೆರೆಗೆ ತರ್ತಾ ಇದೀವಿ ಸರ್.
ಅಂದ್ರೆ ಐತಿಹಾಸಿಕ ಚಿತ್ರ ಆಗಿರೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಹೆಚ್ಚು ಪ್ರಶಂಸೆ ಕೊಡ್ತಾರೆ, ಮಕ್ಕಳಿಗೆ ಮತ್ತೆ ಹಿರಿಯವರಿಗೆ.
ಹೌದು ಹೌದು, ಖಂಡಿತ.
ಸರ್, ಆ ಸಿನಿಮಾದಲ್ಲಿ ಏನ್ ಕಥೆಯನ್ನು ನಿರೀಕ್ಷೆ ಮಾಡ್ಬೋದು? ಅಂದ್ರೆ ಯಾವ ಕಥೆ ಮೇಲೆ ನಿಂತಿದೆ?
ಆ ಡಾಕ್ಟರ್ ರಾಜ್ಕುಮಾರ್ ಅವರು ಲೀಲಾವತಿ ಅವರು ಮಾಡಿದಂತಹ ಅದೇ ಸಿನಿಮಾ ಇದು ಗಂಗೆ ಗೌರಿ.
ಹಾ ಹಾ ಓಕೆ ಓಕೆ
ಅದರಲ್ಲಿ ಅಣ್ಣ ಅವರು ಅಭಿನಯಿಸಿದ ಪಾತ್ರ ನಾನ್ ಮಾಡ್ತಾ ಇದ್ದೀನಿ.
ಹ್ಮ್
ಲೀಲಾವತಿ ಅವ್ರ ಪಾತ್ರ ಮಾಡಿದ್ದನ್ನ ರೂಪಾಲಿ ಅನ್ನೋ ಒಬ್ರು ನಾಯಕ ನಟಿ ಮಾಡ್ತಾ ಇದ್ದಾರೆ. ಹೀಗೆ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನ ಕೊಡ್ಬೇಕು. ಮತ್ತೆ ಅಂಥವ್ರು ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಬೇಸಿಕ್ ವರ್ಕ್ಸ್ ತುಂಬಾ ಇರ್ತದೆ.
ಹ್ಮ್
ಯಾಕಂದ್ರೆ ಅಣ್ಣ ಅವ್ರು ಮಾಡಿರೋ ಪಾತ್ರ ಮಾಡ್ಬೇಕಾದ್ರೆ ಅಷ್ಟು ಈಸಿ ಅಲ್ಲ.
ಹೌದು, ಯಾಕಂದ್ರೆ ನೀವು
ಸರ್, ಅದು ನಮ್ಮ ಜಗತ್ತು ಕಂಡಂತ ಅತ್ಯದ್ಭುತ ನಟ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು.
ರೀಲ್ಸ್ ಮಾಡುವಂಥದ್ದು ತುಂಬಾ ಜನಪ್ರಿಯ ಇವಾಗ. ಈಗ ರೀಲ್ಸ್ ಮಾಡಿ ರಾತ್ರೋರಾತ್ರಿ ಸ್ಟಾರ್ ಆಗಿರೋರು ಉಂಟು, ಮತ್ತೆ ರೀಲ್ಸ್ ಮಾಡಿ ಎಷ್ಟೋ ಜನ ಕಿರುತೆರೆಗೆ ಬಂದಿದ್ದಾರೆ, ಹಿರಿತೆರೆಗೆ ಬಂದಿದ್ದಾರೆ. ಬಟ್ ರೀಲ್ಸ್ ಮಾಡೋದ್ರಿಂದ ಕೆಲವೊಂದು ಈಗ ಒಂದು ಮೊನ್ನೆ ತರ ಇನ್ಸಿಡೆಂಟ್ ನೋಡಿದ್ವಿ, ಒಂದು ರೀಲ್ಸ್ ಮಾಡೋದ್ರಿಂದ ಪಾಪ ಅವ್ರು ಜೈಲಿಗೆ ಹೋಗುವಂತ ಪರಿಸ್ಥಿತಿ ಬಂತು. ಸೊ ಇಂಥವ್ರಿಗೆ ಅಂದ್ರೆ ಆ, ಈ ತರ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಥವಾ ಬೈ ಮಿಸ್ಟೇಕ್ ಮಾಡಿರುವಂತದ ಏನ್ ಏನ್ ಹೇಳ್ತೀರಿ ಸರ್ ಇಂಥವ್ರು?
ಸರಿ ಸರ್, ಒಬ್ಬ ಸಮಾಜ ನಮ್ಮನ್ನ ಒಬ್ಬ ಸೆಲೆಬ್ರಿಟಿಯಾಗಿ ನೋಡುತ್ತೆ, ಒಬ್ಬ ಗಣ್ಯ ವ್ಯಕ್ತಿಯಾಗಿ ನೋಡುತ್ತೆ, ನಮ್ಮನ್ನ ಆದರ್ಶವಾಗಿ ತಗೊಳ್ತಾರೆ ಅಂದಾಗ ನಮ್ಮಲ್ಲಿ ಹಲವಾರು ಜವಾಬ್ದಾರಿಗಳು ನಾವು ನಮ್ಗೆ ನಾವು ಸ್ವಯಂ ಪ್ರೇರಣೆ ಜವಾಬ್ದಾರಿ ತಗೋಬೇಕಾಗತ್ತೆ. ಈಗ ನೀವು ಹೇಳಿದ ಹಾಗೆ ಒಂದು ರೀಲ್ಸ್ ಮಾಡಿದಕ್ಕೆ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂತು. ಹೌದು, ಅದ್ ನಿಜ ಅದು. ಯಾಕಂದ್ರೆ ಒಬ್ಬ ಸಮಾಜ ಮುಖಿಯಾಗಿರುವಂತ ಕೆಲಸಗಳನ್ನ ಮಾಡಿದಾಗ ಅದನ್ನ ಸಮಾಜ ಅಕ್ಸೆಪ್ಟ್ ಮಾಡ್ತದೆ. ಇದು ನಾವು ಸಮಾಜಕ್ಕೆ ವಿರೋಧ ಭಾಸ ವ್ಯಕ್ತಪಡಿಸುವಂತಹ, ಸಮಾಜಕ್ಕೆ ಮಾರಕವಾಗುವಂತಹ ರೀಲ್ಸ್ಗಳನ್ನ ಮಾಡಿದಾಗ ನಿಜವಾಗ್ಲೂ ಕಾನೂನು ಕ್ರಮ ತಗೊಂಡೇ ತಗೊಳ್ತದೆ. ಅದ್ರ ಪ್ರಕಾರ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅವ್ರಿಗೂ ತಪ್ಪಿನ ಅರಿವಾಗಿದೆ. ಅವರಿಬ್ರು ನನ್ನ ಆತ್ಮೀಯ ಗೆಳೆಯರೇ, ಅವರು ಏನೋ ಒಂದು ಜೋಶಲ್ಲಿ ಮಾಡಿದ್ದಾರೆ, ಅದಕ್ಕೆ ಅದು ಅನುಭವಿಸಿದ್ದಾರೆ.
ಹೌದು, ಕ್ಷಮೆ ಕೇಳಿದ್ರು, ಹೌದು.
ಬಟ್ ಅದು ಪಶ್ಚಾತ್ತಾಪ ಕೂಡ ಪಟ್ಟಿದ್ದಾರೆ.
ಹ್ಮ್
ಸೊ ಯಾರೇ ಆದ್ರೂ ರೀಲ್ಸ್ ಅನ್ನು ನಂಬ್ಕೊಂಡು ನಾವು ಜೀವನ ಮಾಡೋಕ್ಕಾಗಲ್ಲ. ಮತ್ತೆ ಸೋಷಿಯಲ್ ಮೀಡಿಯಾದ ಲೈಕ್ಸು ಫಾಲೋವರ್ಸ್ ತಗೊಂಡು ನಾವು ಅವ್ರ ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ darshan ಅವ್ರನ್ನ ಪೊಲೀಸರು ಕಸ್ಟಡಿಗೆ ತಗೊಂಡಾಗ Darshan ಅಭಿಮಾನಿಗಳು ಹುಚ್ಚೆದ್ದಿದ್ರೆ, Darshan ಅಭಿಮಾನಿಗಳು ಬೀದಿಗೆ ಬಂದಿದ್ರೆ, ರಸ್ತೆ ತಡೆ ಮಾಡಿದ್ರೆ ಅಥವಾ ಸ್ಟ್ರೈಕ್ ಮಾಡಿದ್ರೆ, ಯಾವುದೇ ಸರ್ಕಾರ ಇದ್ರೂ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹದಿನೈದು ಇಪ್ಪತ್ತು ದಿನ ಬೇಕಾಗಿರೋದು.
ಹ್ಮ್ ಹ್ಮ್ ಹೌದು.
ಇದೆಲ್ಲ ಫಾಲೋವರ್ಸ್ ಇರ್ತಾರೆ, ಲೈಕ್ ಮಾಡೋದು, ಕಮೆಂಟ್ ಮಾಡೋದು ಅಷ್ಟು ಬಹಳ ಈಸಿ. ಬಟ್ ಅವ್ರು ನಂಬ್ಕೊಂಡು ನಾವು ಇದ್ ಮಾಡೋದು ಬಹಳ ಕಷ್ಟ ಇದೆ.
ಹ್ಮ್
ಹಾಗಾಗಿ ಇದು ಒಂದ್ ರೀತಿ ರೀಲ್ಸ್ ಸ್ಟಾರ್ಗಳನ್ನ ನಂಬ್ಕೊಂಡು ಸಿನಿಮಾನು ಮಾಡೋಕ್ಕಾಗಲ್ಲ, ರೀಲ್ಸ್ ಸ್ಟಾರ್ನ ನಂಬ್ಕೊಂಡು ಸಿನಿಮಾ ಪ್ರೊಡ್ಯೂಸ್ ಮಾಡಕ್ಕೂ ಆಗಲ್ಲ.
ಹ್ಮ್ ಹ್ಮ್
ಅವರೆಲ್ಲ ನಮ್ಮ ರೀಲ್ಸ್ ಸ್ಟಾರ್ಗಳು ಎಲ್ಲೂ ನಾವು ರೀಲ್ಸ್ ಮಾಡ್ತೀವಿ, ನೀವು ಎಲ್ಲರೂ ಮಾಡ್ತಾರೆ. ಬಟ್ ಒಂದು ಏನೋ ಮನಸ್ಶಾಂತಿಗೋಸ್ಕರ, ಆ ಮನಸ್ತೃಪ್ತಿಗೋಸ್ಕರ ಮಾಡ್ಕೋಬೇಕಷ್ಟೇ ಹೊರತು ಅದನ್ನ ನಾವು ಪಬ್ಲಿಕ್ ಅದನ್ನ ಮಾಡಿ ಪ್ರೇಕ್ಷಕರನ್ನ ನೋಡ್ಕೊಂಡು ಬರ್ತಾನೆ ಅಂತ ಹೇಳೋದು ತಪ್ಪು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಅದು
ಅಂದ್ರೆ ಇದು ಒಂದು ಬೇರೆ ಯುವಕರಿಗೆ ಒಂದು ಸ್ಫೂರ್ತಿ ಅನ್ಸುತ್ತಾ? ಈಗ ಒಂದ್ ಏನ್ ಇನ್ಸಿಡೆಂಟ್ ಆಯ್ತು, ಈಗ ನೆಕ್ಸ್ಟ್ ಮಾಡುವಂತವ್ರು ಸ್ವಲ್ಪ ಎಚ್ಚೆತ್ಕೊಂಡು, ಅಂದ್ರೆ ರೀಲ್ಸ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಮಾಡುವಾಗ ಸಮಾಜಕ್ಕೆ ಯಾವ್ದೇ ರೀತಿ ಹಾನಿ ಉಂಟು ಮಾಡುವಂತ ರೀಲ್ಸ್ ಆಗ್ಲಿ, ಅಥವಾ ಮೊನ್ನೆ ಒಂದು ನೋಡಿ ಡ್ರೋನ್ ಪ್ರತಾಪ್ ಅವ್ರದ್ದು ಹಾಗೆ ಆಯ್ತು. ಸೊ ಅವ್ರೇನೋ ಹುಚ್ಚಾಟ ಮಾಡೋದು, ಬಾಂಬ್ದು ಇದು ಮಾಡಿದ್ರು.
ಆ ಬಾಂಬ್ ನೀರ್ಲಿ ಬಾಂಬ್ ಹಾಕಿ ನೋಡಿ ಸರ್, ನಮ್ಮನ್ನ ಒಂದ್ ಕೆಲವೊಂದಷ್ಟು ನಮ್ದೇ ಆದ ಅಭಿಮಾನಿಗಳು ನಮ್ಮನ್ನ ಆದರ್ಶ ತಗೊಳ್ತಾರೆ ಅಂದಾಗ ನಾವು ಅವ್ರಿಗೆ ತೊಂದರೆ ಆಗೋ ರೀತಿ ಯಾವ್ದು ಮಾಡಕ್ ಹೋಗ್ಬಾರ್ದು. ಮತ್ತೆ ಅವ್ರಿಗೆ ಆ ಅವರ ಒಂದು ಘನತೆಗೆ ಗೌರವಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡಕ್ ಹೋಗ್ಬಾರ್ದು. ರೀಲ್ಸ್ ಮಾಡಿದ್ರು ಸಮಾಜ ಮುಖ್ಯವಾದ ರೀಲ್ಸ್ಗಳು ಮಾಡಿ, ಬರೀ ಮನೋರಂಜನೆಗೆ ಮಾಡಿ.
ಹ್ಮ್ ಓಕೆ,
ಅದೇ ಅವರು ಬಳಸಿದ್ದು ಮಚ್ಚು ಏನಾದ್ರು ಡೂಪ್ಲಿಕೇಟ್ ಆಗಿದ್ರೆ ಅಷ್ಟು ಸೀರಿಯಸ್ ಆಗ್ತಾ ಇರ್ಲಿಲ್ಲ.
ಹೌದೌದು.
ಬಟ್ ಅದು ರೀಲ್ಸ್ ಮಾಡಕ್ ಹೋಗಿ ಪೇಚಿಗೆ ಸಿಗಾಕೊಂಡು, ಇಕ್ಕಟ್ಟು ಸಿಗಾಕೊಂಡು ಅದಕ್ಕೆ ತಕ್ಕಂತ ಕಾನೂನು ಕ್ರಮ ಜರುಗ್ತಾ ಇದೆ. ಅದು ನಾವು ಒಂದು ಎಚ್ಚರಿಕೆ ಕೊಟ್ಟು ಬಿಡ್ತಾರೆ, ಅದನ್ನೇನು ಪ್ರಾಬ್ಲಮ್ ಇಲ್ಲ ಅಂತ.
ಅದೇ ದೊಡ್ಡ ಇದಲ್ಲ. ಒಂದು ಏನಪ್ಪಾ ಅಂದ್ರೆ ಅಂದ್ರೆ ನೆಕ್ಸ್ಟ್ ಈ ರೀತಿ ಮಾಡಬಾರ್ದು, ಸಮಾಜದಲ್ಲಿ ಇದು ಒಂಥರ ಅಶಾಂತಿನ ಉಂಟು ಮಾಡಬಾರ್ದು ಅನ್ನೋದು ಉದ್ದೇಶ.
ಹೌದೌದು, ಖಂಡಿತ ಖಂಡಿತ. ಈಗ ನಮ್ಮ ಮಧುವರು ಕೂಡ ಒಬ್ರು ಒಳ್ಳೆ ಕಲಾವಿದರು, ನಮ್ ಜೊತೆಲ್ಲ ಪಾತ್ರ ಮಾಡಿದ್ದಾರೆ. ಇವತ್ತು ಅವರು ಸ್ವಂತ ಚಾನಲ್ ಮಾಡ್ಕೊಂಡು ನಮ್ ಬಗ್ಗೆ ಸಮಾಜಮುಖಿ ಕೆಲಸಗಳು ಮಾಡ್ತಾರೆ ಅಂದಾಗ ಒಂದ್ ನೆನಪು ಬಂತು. ಆ ನಾನು ಓದಿದಂತಹ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಹೊಂಡ್ರಬಾಳ ಗ್ರಾಮ. ಅದು ನಾನು ಓದಿದಂತ ಶಾಲೆಯನ್ನ ಮೊನ್ನೆ ರೀಸೆಂಟ್ ಆಗಿ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಅಧಿಕೃತವಾಗಿ ದತ್ತು ತಗೊಂಡು ಆ ಶಾಲೆಯನ್ನ ಒಂದು ಮಾದರಿ ಶಾಲೆಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡು ಆ ದತ್ತು ತಗೊಂಡಿದ್ದೀನಿ. ಅದು ನಮ್ಮ ತಂದೆ ತಾಯಿ ಹೆಸರಲ್ಲಿ ಆ ಶಾಲೆಯನ್ನು ದತ್ತು ತಗೊಂಡು ನಮ್ಮ ತಂದೆಯವರಿಗೆ ಗೌರವ ಸಲ್ಲಿಸ್ಬೇಕು, ನಮ್ಮ ತಾಯಿಗೂ ಒಂದು ಮರ್ಯಾದೆ ಬರೋ ತರ ನಡ್ಕೋಬೇಕು ಅನ್ನೋ ಉದ್ದೇಶದಿಂದ ಆ ಶಾಲೆ ದತ್ತು ತಗೊಂಡು ಆ ಶಾಲೆ ಬೇಕಾದಂತ ಸಲಕರಣೆಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ, ಮುಂದೆನೂ ಕೊಡ್ತೀನಿ. ಈಗ ಪ್ರೆಸೆಂಟು ಆ ಶಾಲೆಗೆ ಸುಣ್ಣ ಬಣ್ಣ ಇರಲಿಲ್ಲ.
ಓಕೆ,
ನಮ್ಮ ಶಾಲೆಗೆ ಒಬ್ರು ಅನು ಕನ್ನಡತಿ ಅನ್ನೋ ಒಬ್ರು ಆ ಒಂದು ಶಾಲೆಗೆ ಬಣ್ಣವನ್ನ ಆ ಬಳಿಯೋ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ ಹಾ ಹಾ
ಈ ಒಂದು ವಾಹಿನಿ ಮುಖಾಂತರ ಅವರು ಕೂಡ ನಾವು ಧನ್ಯವಾದ ಅಂತ ತಿಳಿಸ್ತೀನಿ. ಇದೇ ರೀತಿ ನಮ್ಮ ಆತ್ಮೀಯರೆಲ್ಲರೂ ಯಾರೋ ಒಬ್ಬೊಬ್ರು ಸರ್ಕಾರಿ ಶಾಲೆಯನ್ನು ದತ್ತು ತಗೊಂಡ್ರೆ, ಆ ಶಾಲೆಗೆ ಒಂದು ಸಹಕರಿಸಿದ್ರೆ ನಮ್ಮ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದಿ ಕನ್ನಡವನ್ನ ಬಳಸುವ ಮೂಲಕ ಬೆಳೆಸೋದಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳ್ತೀನಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಸೊ ನಮ್ಮ ಹಿರಿಯ ಕಲಾವಿದರು, ಅದ್ರ ಜೊತೆಗೆ ನಿರ್ಮಾಪಕರು ಹೌದು, ಅನೇಕ ಭಕ್ತಿ ಪ್ರಧಾನ ಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಇನ್ನು ನೆಕ್ಸ್ಟ್ ಅವ್ರದ್ದು ಗಂಗೆ ಗೌರಿ ಸಿನಿಮಾನು ಸಹ ನಿಮ್ಮ ಮುಂದೆ ಬರ್ತಾ ಇದೆ. ಆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ಲಿ ಸರ್, ಮತ್ತೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ರಿ. ಯಾಕಂದ್ರೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರ್ತೀರಿ.
Thank you. ಹೌದು.
ಆಲ್ಮೋಸ್ಟ್ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ ಇವ್ರದ್ದು. ಆ, ಏನೇ ಇದ್ರೂ ಒಂದು ಸಂದೇಶ ಇರುತ್ತೆ ಅವ್ರದ್ದು. ಏನೇ ಒಂದು ಪೋಸ್ಟ್ ಹಾಕಿದ್ರೆ ಅಥವಾ ಏನೋ ಒಂದು ಏನಾದ್ರೂ ಒಂದು ಬರೆದ್ರು ಒಂದು ಸಂದೇಶ ಇರುವಂತ ಒಂದು ಕಾರ್ಯನ ಮಾಡ್ತಾ ಇರ್ತಾರೆ. ಸರ್, ಇದೇ ತರ ಮಾಡ್ತಾರೆ, ಸಮಾಜಮುಖಿ ಕೆಲಸ ಮಾಡ್ತಾರೆ. ಅದ್ರ ಜೊತೆ ನಿಮ್ಮ ಸಿನಿಮಾ ಯಶಸ್ಸಾಗ್ಲಿ. ಮತ್ತೆ ಅದ್ರ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ರೀಲ್ಸ್ ಮಾಡ್ತಿರೋ ಅಂತವ್ರು ಒಂದಿಷ್ಟು ಮನರಂಜನೆಗೋಸ್ಕರ ಮಾಡಿ, ಇಲ್ಲ ಏನು ಸಮಾಜಕ್ಕೆ ಮಾರಕ ಆಗದೇನೋ ರೀತಿನೇ ಮಾಡಿ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಸೊ ಇದೇ ತರ ವಿಡಿಯೋಗಳನ್ನ ನಾವು ಮಾಡ್ತಾ ಇರ್ತೀವಿ, ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. Thank you sir.